ಹಾಯ್, ಹಲೋ, ನಮಸ್ಕಾರ. Kanasuvlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬೆಳಿಗ್ಗೆನೇ ಎದ್ದು ಎಲ್ಲ ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ಆಯಿತು. ಇವಾಗ ಆಚೆಗಡೆ ಈಗಷ್ಟೇ ರಂಗೋಲಿ ಹಾಕಿ ಬಂದೆ, ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ಇವಾಗ ಪೂಜೆಗೆ ಅಂತ ಹೇಳಿ ಮೇಲ್ಗಡೆ ಹೋಗಿ ಹೂವು ಕಿತ್ಕೊಂಬರೋಣ ಅಂತ ಅಂದ್ಕೊಂಡೆ. ಸೊ ಯಾಕಂದರೆ ಆಲ್ಮೋಸ್ಟ್ ಎಲ್ಲನೂ ಆಯಿತು, ಟಿಫನ್ ಸಹ ರೆಡಿ ಇದೆ. ಸೊ ಟಿಫನ್ಗೆ ಅವಲಕ್ಕಿ ಮಾಡಿದ್ದೀನಿ. ಇವಾಗ ಏನಿದ್ರು ದೇವ್ರ ಮನೆ ಪೂಜೆ ಮಾಡಿಬಿಟ್ರೆ ರೆಡಿಯಾಗಿ ಹೋಗ್ಬಿಡತ್ತೆ. ಸೊ ಇವಾಗ ಮೇಲ್ಗಡೆ ಹೋಗ್ಬಿಟ್ಟು ಮೊದಲು ಹೂವು ಕಿತ್ಕೊಂಡ್ಬಂದ್ಬಿಡೋಣ ಬನ್ನಿ. ಸೊ ಮೇಲ್ಗಡೆ ಹೋಗ್ತಿದ್ದೀನಿ. ಈಗ ಎಷ್ಟು ಹೂವು ಬಿಟ್ಟಿದೆ ನೋಡೋಣ. ಅಷ್ಟು ಹೂನು ಕಿತ್ಕೊಂಡ್ಬಂದ್ಬಿಡ್ತೀನಿ ಈಗ ಪೂಜೆಗೆ. ಸೊ ಎಷ್ಟು ಬಿಸಿಲಿದೆ ಇವಾಗ ಬೆಳ ಬೆಳಿಗ್ಗೆನೆ. ಹೂ ನೋಡಿ ಫ್ರೆಂಡ್ಸ್, ಎಷ್ಟು ಬಿಟ್ಟಿದೆ. ಸೂರ್ಯ ಈಗ ತಾನೇ ಕಂಡುಬಿಡ್ತಿದ್ದಾರೆ. ಸೊ ಹೂವು ನೋಡಿ, ಚಿಕ್ಕ ಚಿಕ್ಕದು ಪುಟಾಣಿದು ಎಲ್ಲನೂ ಬಿಟ್ಟಿದೆ. ಸೊ ಇವಾಗ ತಗೊಂಬಿಡೋಣ. ಫ್ರೆಂಡ್ಸ್, ಮೇಲ್ಗಡೆ ಬಂದೆ. ಮೇಲ್ಗಡೆ ಯಾವ ಹೂವನ್ನು ಬಿಟ್ಟಿಲ್ಲ, ಈಗಷ್ಟೇ ಮಗ್ಗು. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಮಗ್ಗಿದೆ. ಇದು ಇವತ್ತು ಹರಳುತ್ತೆ ಅಂದ್ಕೊಳ್ತೀನಿ. ಇದೊಂದು ನಾ ಕಿತ್ಕೊಳ್ಳೋಣ.
ಸೊ ನುಗ್ಗೆ ಸೊಪ್ಪಿನ ಗಿಡ ಒಂದ್ಸಲ ಆಲ್ರೆಡಿ ಕಿತ್ಕೊಂಡಿದ್ದೀನಿ ನುಗ್ಗೆ ಸೊಪ್ಪನ್ನ. ಸೊ ಇದು ಇದೀಗ ಅರಳಿರೋದ ಅಥವಾ ಅರಳಿ ಬಾಡಿರೋದ? ಅರಳಿರೋದು ಇದೊಂದು ಕಿತ್ಕೊಳ್ಳೋಣ. ಕರ್ಬೇವಿನ ಗಿಡಕ್ಕೆ ದೃಷ್ಟಿ ಆಗುತ್ತೆ ಫ್ರೆಂಡ್ಸ್ ನೋಡಿ. ಸೊ ಮೇಲ್ಗಡೆಯಿಂದ ಒಂದು ವ್ಯೂ ನೋಡೋದಾದರೆ ಯಪ್ಪ ಇಷ್ಟೊತ್ತಿಗೆ ಎಷ್ಟು ಬಿಸಿಲಿದೆ ಫ್ರೆಂಡ್ಸ್, ಮೈ ಗಾಡ್. ಸೊ ಹೂವಂತೂ ಸಿಕ್ತು. ನಾನು ಅಂದ್ಕೊಂಡಷ್ಟು ಅಲ್ಲದೆ ಇದ್ರೂ ಸದ್ಯಕ್ಕೆ ಇವಾಗ ಪೂಜೆಗೆ ಆಗೋಷ್ಟು ಸಿಕ್ಕಿದೆ. ಇವಾಗ ಇದನ್ನು ಕಿತ್ಕೊಂಡು ಹೋಗೋಣ, ಹೋಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಬನ್ನಿ ಬೇಗ ಬೇಗ. ಸೊ ಫ್ರೆಂಡ್ಸ್, ಮೇಲಿಂದ ಹೂ ಕಿತ್ಕೊಂಡು ಬಂದೆ. ಸೊ ಇಷ್ಟಿದೆ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಸೊ ಬನ್ನಿ ಇವಾಗ ಪೂಜೆಗೆ ರೆಡಿ ಮಾಡೋಣ. ಸಿಂಪಲಾಗಿ ಈ ರೀತಿ ನಾನು ಪೂಜೆ ಮಾಡಿಕೊಂಡೆ. ಸೊ ಇವಾಗ ಪೂಜೆ ಎಲ್ಲ ಆಯಿತು, ಎಲ್ಲ ಕೆಲಸನೂ ಮುಗ್ದಿದೆ. ನೀನು ಸ್ವಲ್ಪ ಪಾತ್ರೆ ಒಂದು ಮಾತ್ರ ಬಾಕಿ ಇದೆ, ಅದನ್ನು ಆಮೇಲೆ ತೊಳ್ಕೊಳ್ಳೋಣ ಅಂತ ಹೇಳಿ ಇಟ್ಟಿದ್ದೀನಿ.
A few moments later.
So ಇವಾಗ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಯಾವ್ದು ಎತ್ಕೊಳ್ಳೋದು ಯಾವ್ದು ಬಿಡೋದು ಅನಿಸ್ಬಿಟ್ಟಿದೆ. ಎಷ್ಟು ಮೆಸ್ಸಿ ಮೆಸ್ಸಿ ಮಾಡಿಟ್ಟಿದ್ದೀನಿ ಅಂದರೆ ಯಾವುದು ಸಿಗದೆ ಎಲ್ಲನೂ ಹೇಳೋದು ಪಡೋದು ಎಲ್ಲ ಹಾಕ್ಬಿಟ್ಟಿದ್ದೀನಿ. ಸೊ ಇವಾಗೆಲ್ಲ ಯಾವ್ದ್ಯಾವ್ದು ಬೇಕು ನೋಡಿಕೊಂಡು ಎತ್ಕೊಳ್ಳೋಣ. ನಮ್ಮ ಮೋಟು ಬಾತ್ರೂಮ್ ಸಿಂಗರ್ ಆಗೋಗ್ಬಿಟ್ಟವನೇ, ಸಾಂಗ್ ಹೇಳ್ತಾ ಇದ್ದಾನೆ. ಸೊ ಓಕೆ, ಇವಾಗ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ, ಓಕೆನಾ? ಸೊ ಫ್ರೆಂಡ್ಸ್, ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಯಿತು, ಎಲ್ಲ ಆಲ್ಮೋಸ್ಟ್ ಪ್ಯಾಕಿಂಗ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಇವಾಗ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಪಿ ಟಿ ಎಮ್ನ ಮುಗಿಸ್ಕೊಂಡು ಒಂದು ಬುಕ್ಸ್ ಕಲೆಕ್ಟ್ ಮಾಡಿಕೊಂಡು ಬರ್ತೀನಿ. ಸೊ ಬಂದಾದಮೇಲೆ ಹೊರಡೋ ಅಂಥದ್ದು. ಸೊ ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ ಏನು ಅಂತ ನೋಡೋಣ. ಸೊ ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ ಇವಾಗ ಪಿ ಟಿ ಎಮ್ ಮುಗಿಸ್ಕೊಂಬರೋಣ.
So friends, P T M ಎಲ್ಲ ಮುಗಿಸ್ಕೊಂಡು ಜೊತೆಗೆ ಬುಕ್ಸ್ನೂ ಸಹ ಕಲೆಕ್ಟ್ ಮಾಡ್ಕೊಳ್ಳೋಕ್ಕಿತ್ತು. ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ಪ್ಲೇ ಗ್ರೌಂಡ್ಗೆ ಬಂದ್ವಿ. ಗೋಕುಲ್ ಒಂದು ಐದು ನಿಮಿಷ ಆಡ್ತೀನಮ್ಮ ಅಂತ ಹೇಳ್ದೆ. ಸರಿ ಅಂತ ಹೇಳಿಬಿಟ್ಟು ನಾನು ಬುಕ್ಸ್ನೆಲ್ಲ ಚೆಕ್ ಮಾಡ್ಕೊಳ್ತಿದ್ದೆ. ಸೊ ಅವನು ಆಟ ಆಡಿಕೊಂಡು ಬಾಚಿನೂ ಹೊರಡೋಣ ಅಂತ ಹೇಳಿ ನಾವು ಕರ್ಕೊಂಬಂದ್ವಿ. ಅಷ್ಟೇ ಲೋಕಿನೂ ಬಂದಿದ್ದರು. ಅಲ್ಲಿಂದ ಊರಿಗೆ ಹೊರಟ್ವಿ. ಸೊ ಫ್ರೆಂಡ್ಸ್, ಇವಾಗ ಎಲ್ಲರೂ ಹೊರಡ್ತಿದ್ದೀವಿ.
ಬೀಗ ಹಾಕಿದ್ರೆ ಬೀಗೆಗೆ ಓ ಏನು ಗಾಡಿ ಏರುತ್ತಾನೆ ಇಲ್ಲ.
ಅಯ್ಯಪ್ಪ, ಹೊರಡೋದೊಂದೇ ಬಾಕಿ ಫ್ರೆಂಡ್ಸ್. ಎಷ್ಟೋ ದಿನದ ಕನಸು ಇವತ್ತು ನನಸಾಗಿದೆ.
ತಗೋ ಇದು ಹಾಕು,
ಇಲ್ಲೊಂದು ತಾವು ಚೇಪೆಕಾಯಿ ಮಾಡ್ತಾರೆ, ತುಂಬ ಚೆನ್ನಾಗಿರತ್ತೆ.
ತಗೋ ಮುಖ ಒರೆಸ್ತಾನೆ.
ಎಷ್ಟು ಸರಿ ಕೇಳಿದ್ದೀನಿ ಅಂದರೆ ಇವತ್ತೇ ಫಸ್ಟ್ ಟೈಮ್ ಕೊಡ್ಸಿರೋದು.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ತುಂಬ ಚೆನ್ನಾಗಿದೆ. ಮಾವಿನಕಾಯಿ ತೊಗೊಂಡಿದ್ದೀವಿ, ಮೋಟು ಮಾವಿನಕಾಯಿ ತಿಂತಿದ್ದಾನೆ, ಸಕ್ಕತ್ತಾಗಿದೆ. ಬಟ್ ಬಿಸಿಲು ಹಂಗೆ ಇದೆ ಯಪ್ಪ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಇದ್ರದ್ದು ಫಿಲ್ಟ್ರ್ ನೀರು ತೊಗೊಂಡು ಹೋಗೋಣ ಅಂತ ಬಂದ್ವಿ. ಸೊ ಇಲ್ಲಿ ಯಾವ ಥರ ಅಂದರೆ ಹತ್ತು ರೂಪಾಯಿ ಕಾ ಅಂದರೆ ಐದೈದು ರೂಪಾಯಿಂದ ಎರಡು ಕಾಯಿನ್ ಹಾಕಿದ್ರೆ ಅದು ತುಂಬ ತುಂಬಲ್ಲ, ಅರ್ಧ ಮಾತ್ರ ತುಂಬತ್ತೆ. ಇನ್ನು ಒಂದು ಫೈವ್ ರುಪೀಸ್ ಹಾಕಿದ್ರೆ ಅಂದರೆ ಸ್ಕ್ಯಾನ್ ಮಾ ಸ್ಕ್ಯಾನರ್ ಮಾಡಿದ್ರೆ ಸೊ ಫುಲ್ಲು ತುಂಬುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಒಂಥರ ಚೆನ್ನಾಗಿ ಅನ್ನಿಸ್ತು. ಫೆಸಿಲಿಟೀಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಯಾಕಂದರೆ ಊರು ನೀರು ನಮ್ಗೆ ಅಷ್ಟು ಅಡ್ಜಸ್ಟ್ ಆಗೋಲ್ಲ, ಕುಡ್ದಂಗೆ ಅನ್ಸಲ್ಲ, ಅಡ್ಜಸ್ಟ್ ಆಗೋಲ್ಲ ಅನ್ನೋದಕ್ಕಿಂತ ಕುಡ್ದಂಗೆ ಅನ್ಸಲ್ಲ, ದಾಹ ಈಗಲ್ಲ. ಸೊ ಹಾಗಾಗಿ ಇಲ್ಲಿ ತೊಗೊಂಡು ಹೋಗ್ತಿರೋವಂಥದ್ದು ಊರಿಗೆ. ಎಷ್ಟು ಹಾಕಿದ್ರೆ ಬಾಟ್ಲಿಗೆ ಸಿಗೋದು? ಎಷ್ಟು ಹಾಕಿದ್ರೆ ಬಾಟ್ಲಿಗೆ ಸಿಗೋದು?
ಎರಡು ರೂಪಾಯಿ ಕೆಜಿ ಏನು ಬೇಕು?
ಟೂ ರುಪೀಸ್ ಹಾಕಿದ್ರೆ ಬಾಟ್ಲು ಒಂದು ಬಾಟ್ಲಾ? Wow, super. So almost ನಮ್ಮೂರ ಹತ್ರ ಬಂದ್ವಿ. ಇಲ್ಲಿ ಸಿಟಿಯಲ್ಲಿ ಐಟಮ್ಗಳನ್ನ ಏನಾದರೂ ಎಕ್ಸ್ಟ್ರಾ ಬೇಕು ಅಂತ ಅಂದ್ಬಿಟ್ಟು ತೊಗೊಳ್ಳೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಸೊ ಹಬ್ಬದ ವಾತಾವರಣ ಶುರು ಆಗೋಗ್ಬಿಟ್ಟಿದೆ. ಎಷ್ಟೆಲ್ಲ ಐಟಮ್ಸ್ ಎಲ್ಲ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಓ ಹೋ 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 ಹೋ, ಫುಲ್ಲು ಧಮಾಕ. ಪಾ ಬರೋದ್ರೊಳಗಡೆ ಸಾಕು ಸಾಕು ಅನ್ಸಿದೆ ಫ್ರೆಂಡ್ಸ್. ಎಷ್ಟು ಬಿಸಿಲಿದೆ ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬಿಸಿಲಿದೆ ಅಪ್ಪ. ಹೆಂಗೆ ಸಹಿಸೋದೋ ಗೊತ್ತಿಲ್ಲ. ನೋಡುವ ಹೆಂಗೆ ಹೋಗುತ್ತೋ ಈ ಫೈವ್ ಡೇಸು. ನಾವಂತೂ ಫುಲ್ ಎಕ್ಸೈಟಿಂಗ್ ಆಗಿದ್ದೀವಿ.
ಏನು ಏನು ತಗೋಬೇಕು ನೋಡಿ, ಅಷ್ಟೇ ಅಲ್ವೇನೆ?
ನಂಗೆ ಗೊತ್ತಿಲ್ಲ, ಇಲ್ಲಿ ಮುಂದೆ ಇದೆಯಲ್ಲ ಗೋಬಿ, ಬೇಡ ನಂಗೆ ಸದ್ಯಕ್ಕೆ ಇವಾಗ ತಣ್ಣಗಿರೋ ನೀರು ಬೇಕು.
ಗೋಬಿ ತಗೊಂಡ್ರೇನಾ? ಗೋಬಿ ನಿಮ್ ಬೇಕಾ?
ವಾಹ್, ಸಾಕನ್ಸಿದೆ. ಸೊ ಫೈನಲಿ ಊರಿಗೆ ರೀಚ್ ಆಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ನಮ್ಮೂರು ಸುತ್ತಮುತ್ತ ಹಿಂಗಿದೆ ಕಾಡು ಪ್ರದೇಶಗಳು ಇಲ್ಲಿ. ಸೊ ತೋಟಗಳು, ಬೆಟ್ಟಗಳು ಇಂಥದ್ದೇ ಜಾಸ್ತಿ ಇಲ್ಲಿ.
ತಗೊಳಲ್ವಾ?
ಏನು ಎಲ್ಲ ಹೇಳಿಕೆ ತಗೊಂಡೆ?
ಅಮ್ಮ,
ಆಮೇಲೆ ಪೂಜೆ ಸಾಮಾನು ಏನು ಹೇಳ್ತಿದ್ದು?
ನಂಗೆ ಗೊತ್ತಿಲ್ಲ. ನನಗೆ ಕೇಳಿದ್ರಾ?
ಇನ್ನೇನು ಗೊತ್ತು ನಿನಗೆ?
ನಾನು ಯಾವಾಗ ಫೋನ್ ನನಗೆ ಏನು ಹೇಳಿದೆ?
ತಿಂತೀಯ ಒಬ್ಬಿಟ್ಟು?
ಓ, ನಾನು ತಿಂತೀನಿ.
ನೀನ್ ತಿಂದ್ಯಾ ಚಿಕನ್ನ?
ನನಗೆ ಹೇಳಿದ್ರಾ? ನಿನಗೆ ತಾನೇ ಹೇಳಿರೋದು ಎಲ್ಲ.
ನೀನ್ ತಿಂದಿರಪ್ಪ ಚಿಕನ್ನ, ಕೆ ಎಫ್ ಸಿ ಅವೆಲ್ಲ?
ನೀವೆಲ್ಲ ತಗೋಬೇಕು.
ಹಾಂ, ಮಾಡ್ಕೊಡ್ತೀನಿ ನಡಿಯಪ್ಪ, ಮಾಡೋದಿಲ್ಲ.
ಶಾಗಾಕರ್
ಏಯ್
ಬೇಡ, ನನಗೇನು ಬರುತ್ತೋ ಅದನ್ನಷ್ಟೇ ನಾನು ಮಾಡೋದು.
ಏಯ್ ಅಪ್ಪ, ನೀನ್ ಮಾಡು, ನಾನು ನೀನು ತಿನ್ನುವ, ಅವರಿಬ್ರು ತಿನ್ನೋದು ಬೇಡ.
ಅಷ್ಟೇ, ಡನ್. ನಾವು ನಾಲ್ಕು ಕಾಲು ತಿನ್ನೋ, ಅವರಿಬ್ಬರು ತಿನ್ನೋದು ಬೇಡ.
ಕೊಡು ಕೈಯ ಹಿಂದೆ ಹಿಂದೆ ಕೊಡಪ್ಪ.
ಈ ಬಿಸಿಲಿಗೆ ನಿಜವಾಗ್ಲೂ ನಮಗೆ ತಿನ್ನಬೇಕು ಅಂತಲೂ ಅನ್ನಿಸ್ತಾ ಇಲ್ಲ, ಆ ಥರ ಇದೆ ಇಲ್ಲಿ ಬಿಸಿಲು. ಇವ್ರು ತಿನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಇವರೆಲ್ಲ ಚೈನೀಸ್ ಸಾಂಗ್ ಆಡ್ತಿದ್ದಾರೆ. ಯಾವುದು ಒಂದ್ಸಲಿ ಹೇಳ್ರಪ್ಪ ಎಲ್ಲರೂ ಸೇರ್ಕೊಂಡು.
ಅಪ್ಪ ಪಾತಿ.
ಅನ್ನದ ಪಾತ್ರೆಯ ಅನ್ನದ ಪಾತ್ರೆಯ ಕೇಳ್ ಕೇಳ್ ಕೇಳ್ನ, ಅಪ್ಪನ ಪ್ರೀತಿಯ ಅಮ್ಮನ ಪ್ರೀತಿಯ ಕೊಡು ಕೊಡು ಕೊಡುನ.
ಎಷ್ಟು ಸಖತ್ತ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಚೈನೀಸ್ ಸಾಂಗ್ ಅಂತೆ ಯಾವ ಥರ ಕ್ರಿಯೇಟ್ ಮಾಡಿ ಏನು ಕತೆ ಮಾಡಿದ್ದಾರೆ.
ಅದು ನಾನು ಚೈನೀಸ್ ಕಟಿಂಗ್ ಮಾಡಿಸ್ಕೊಂಡಿದ್ದೆ.
ಚೈನೀಸ್ ಕಟ್ಟಿಂಗ್. ನೀವಾ ನಿಮ್ಮ ಹಲ್ಲನ್ನ ಮುಚ್ಕೊಳ್ಳಿ, ಬಾಯಿನ ಮುಚ್ಕೊಳ್ಳಿ, ಹಲ್ಲು ಇನ್ನು ಹುಟ್ಟಿಲ್ಲ.
ಯಾರು ಫಸ್ಟು?
ಮುಗಿದಾಯ್ತು ಇನ್ನು ಏನಪ್ಪ, ಇನ್ನು ಬರೋಂಗಿಲ್ಲ ಮನುಷ್ಯನಿಗೆ.
ಶಪ್ಪ
ಮುಗಿದಾಯ್ತು ಇನ್ನೇನು ಬಾ ಒಂದಿನ ಅಷ್ಟೇ, ಎಲ್ಲ ರೆಡಿ ಇದೆ ಅಷ್ಟೇ.
ಮಟನ್ ಚಿಕನ್ಗಷ್ಟೇ ಫ್ರೆಂಡ್ಸ್ ನಾವು ಇನ್ನು ಸಿಟಿಗೆ
ಅಪ್ಪ.
ಮಟನ್ಗೆ ಬರಲ್ಲ, ಚಿಕನ್ಗೆ ಮಟನ್ಗೆ
ಬರಬೇಕಾಗಿರೋದು. ನಮ್ಮೂರಿಂದ ಒಂದು ತ್ರೀ ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಅದಕ್ಕೆ ಹಾಂ ಟೂ ಕಿಲೋಮೀಟರ್ ಹಾಂ ಟೂ ಕಿಲೋಮೀಟರ್ ಆಗುತ್ತಂತೆ ಅಷ್ಟೇ.
ಎಲ್ಲಿ ಟೂ ಕಿಲೋಮೀಟ್ರ್ ಆಯ್ತು? ಟೂ ಕಿಲೋಮೀಟ್ರ್
ಅಷ್ಟಕ್ಕೆ ಇದಂತಾರೆ. ಒಂದು ನಿಮಿಷ, ನಮ್ಮ ಊರಿಗೂ ದೇವಸ್ಥಾನ.
ಬಾರಲ್ಲ, ಗೊತ್ತಿಲ್ಲ.
ಆಹಾ, ನಂಗೆ ಗೊತ್ತಿಲ್ಲ.
ಓ, ಕ್ರಿಕೆಟ್ ಮ್ಯಾಚ್ ನಡೀತಿದೆಯಂತೆ ಫ್ರೆಂಡ್ಸ್. ಗೌತಮ್ ಅಂತ ಫುಲ್ಲು ಎಕ್ಸೈಟಿಂಗ್ ಆಗಿ ಇಲ್ಲೇ ನಿಲ್ಸು ಇಲ್ಲೇ ನಿಲ್ಸು ಪಾಪ ಅಂತ ಹೇಳ್ತಿದ್ದಾರೆ.
ಏನು ಬಿಸಿಲಾಡ
ಸೊ ಸಿಕ್ಕಾಬಟ್ಟೆ ಬಿಸಿಲಿದೆ. ಈ ಬಿಸಿಲಲ್ಲೂ ಈ ಕ್ರಿಕೆಟ್ ಮ್ಯಾಚ್ ಬೇಕಾ ಈ ಹುಡುಗರುಗಳಿಗೆ? ಹಾಂ, ಅಬ್ಬಾ దేవుడా.
ನಾನು
ನೋಡಿ ಫ್ರೆಂಡ್ಸ್, ಏನು ಈ ಬಿಸಿಲಲ್ಲಿ ಈ ಹುಡುಗರುಗಳು, ರಾಮ.
ಏನೋ ಬೌಂಡ್ರಿ ಎಲ್ಲ ಹಾಕ್ಬಿಟ್ಟವ್ರೆ.
ಆಗೋಯ್ತು ಆಟ.
ಅದೆಲ್ಲ ಇನ್ನ ಮ್ಯಾಚ್ಗಳಿರ್ತವೆ.
ಅಳಿಯ.
ಫಸ್ಟ್ ಟೈಮ್ ಇವ್ರ ಊರು ತೋರಿಸ್ತಿದ್ದೀನಿ ನನ್ನ ಒಂದು ಲಾಗಲ್ಲಿ. ಇವ್ರೂರು ಈ ರೀತಿ ಇದೆ.
ನಿನ್ನೂರು ಯಾವುದು?
ಓಕೆ, ನಮ್ಮೂರು. ಓಕೆನಾ? ನೋಡಿ ಎಷ್ಟು ಕಾಡು ಹತ್ರದಲ್ಲಿದ್ದೀವಿ ನಾವು, ಫಾರೆಸ್ಟ್ ಹತ್ರದಲ್ಲಿದ್ದೀವಿ ನೋಡಿ ಫ್ರೆಂಡ್ಸ್.
ಈ ರೋಡಲ್ಲಿ ಹೋಗು, ಅಲ್ಲಿ ಸಿಗ್ತಲ್ಲ, ಗೊತ್ತಲ್ಲ.
ನಾನು
ಸೊ ನಮ್ಮನೆ ಯಾವುದು ಅಂತ ಹೇಳಿ ತೋರಿಸ್ತೀವಿ.
ನಾಯಿ ಏನಿಲ್ಲ.
ಒಂದು ಸೆಕೆಂಡ್, ಹಿಂಗೆ ಟರ್ನ್ ಆದರೆ ನಮ್ಮನೆ ಬರುತ್ತೆ. ಸೊ ಹೌದೌದು, ಸದಾಶಿವ ನಗರದಲ್ಲೇ
ಸದಾಶಿವನಗರ, ಸದಾಶಿವನಗರ. ಹಾಂ ನೋಡು, Sadashivanagar ಕಣ.
K R market,
ಏ ಅಲ್ಲಿ ಕೆ ಆರ್ ಮಾರ್ಕೆಟ್ ದೊಡ್ಡ ರೋಡ್ ಅದು, ಇದು ಸದಾಶಿವನಗರ official area.
ಫ್ರೆಂಡ್ಸ್. ನೋಡಿ friends, Official area. ಇಲ್ಲಿ ಯಾರದೇ ಥರ ಡಿಸ್ಟರ್ಬೆನ್ಸ್ ಇಲ್ಲ, ಏನಿಲ್ಲ.
ಹ್ಞೂ ನೋಡು,
M G road.
ಆ ಥರ ಇರುವಂಥ ಮನೆ. ಸೊ ಇದು. ಸೊ ಫ್ರೆಂಡ್ಸ್, ಬಂದು ಮನೆಗೆ ರೀಚ್ ಆದ್ವಿ. ಅದಾದ ನಂತರ ನಾನು ಬೆಳಿಗ್ಗೆ ಬೇಗ ಎದ್ದಿದ್ದರಿಂದ ಫುಲ್ಲು ಟಯರ್ಡ್ ಬೇರೆ ಆಗಿತ್ತು. ಸರಿ ಅಂತೇಳಿ ಅಡುಗೆನ ನಾನು ನಮ್ಮ ಅಪ್ಪ ಊರಿಗೆ ಹೋಗಿದ್ನಲ್ಲ, ಅಲ್ಲೇ ಮಾಡ್ಕೊಂಡು ಬಂದಿದ್ದೆ ಸಾಂಬಾರೆಲ್ಲ. ಸೊ ಹಾಗಾಗಿ ಇಲ್ಲೇನು ಬಂದ್ ಮಾಡಿಲ್ಲ, ಜಸ್ಟ್ ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ರೋಡಲ್ಲಿ ಮಾತ್ರ ಈ ಥರ ರಂಗೋಲಿ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಪಡ್ಸಲೆ ಅಂತೀವಿ ಅದನ್ನು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ರೋಡೆಲ್ಲ ತೊಳೆದು ಅದಾದಮೇಲೆ ಈ ಥರ ರಂಗೋಲಿ ಹಾಕ್ಕೊಳ್ತಿದ್ದೆ. ನಾನು ಆ್ಯಕ್ಚುಲಿ ಕಲರ್ ರಂಗೋಲಿ ಹಾಕೋಣ ಅಂದ್ಕೊಂಡಿದ್ದೆ, ಇವರು ಕಲರ್ ರಂಗೋಲಿ ಕೊಡಿಸಿಲ್ಲ. ಸರಿ, ಹಬ್ಬಗಳಲ್ಲಿ ಈ ಥರ ರಂಗೋಲಿಗಳೇ ಹಾಕಿದ್ರೇ ಒಂಥರ ಲಕ್ಷಣ. ಸೊ ಹಾಗಾಗಿ ಅವ್ರಿಗೆ ಹೇಳಿದೆ, ನಂಗೆ ಈ ಥರದ್ದು ಹಾಕೋಕ್ಕೆ ಬರಲ್ಲ, ಸೊ ನೀವೇ ಹಾಕಿಬಿಡಿ ಅಂತ. ಸೊ ಇವ್ರು ನಮ್ಮತ್ತೆ, ಸೊ ಅವರೇ ಹಾಕ್ತಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ ಆಗಿನ ಕಾಲದ ರಂಗೋಲಿಗಳು. ನಿಜವಾಗ್ಲೂ ಹೇಳ್ತೀನಿ, ಇದು ಯಾವ ಕಡೆಯಿಂದ ಹೆಂಗೆ ಹಾಕಬೇಕನ್ನೋದೇ ನಂಗೆ ಟೋಟಲಿ ಕನ್ಫ್ಯೂಷನ್ ಆಗೋಯಿತು. ನಾನು ನೋಡ್ತಾನೆ ಕೂತಿದ್ದೆ, ಅಟ್ಲೀಸ್ಟ್ ನೋಡಿ ಕಲ್ತ್ಕೊಳ್ಳೋಣ ಅಂತ. ಬಟ್ ಸೀರಿಯಸ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ಹೊತ್ತು ನನಗೆ ಓಕೆ ಅಂತ ಅನ್ನಿಸ್ತು, ಹಾಕ್ಬೋದು ಅಂತ. ಆಮೇಲೆ ಆಮೇಲೆ ಓ ಇದು ಯಾವ ಕಡೆಯಿಂದ ಹೇಳಿದ್ರೆ ಇನ್ನು ಯಾವ ಕಡೆಗೆ ಹೋಗುತ್ತೆ ಇದು ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಬಟ್ ಆಗಿನ ಕಾಲದ ರಂಗೋಲಿಗಳೇ ಚೆಂದ. ಸೊ ಹಾಗಾಗಿ ನೀವೇ ಹಾಕಿಬಿಡಿ ಅಂತ ಹೇಳಿಬಿಟ್ಟು, ಸೊ ಇನ್ನೂ ದೊಡ್ಡದಾಗಿ ಬರುತ್ತೆ ಫ್ರೆಂಡ್ಸ್, ಅದನ್ನು ನೀವೇ ಹಾಕಿ ಅಂತ ಹೇಳಿಬಿಟ್ಟು ಹಾಕಿಸ್ದೆ. ಬಟ್ ಅವರಿಷ್ಟು ಚಿಕ್ಕದಾಗಿ ಹಾಕಿದ್ದಾರೆ, ಇನ್ನೂ ಸ್ವಲ್ಪ ದೊಡ್ಡದಾಗಿ ಹಾಕಿದರೆ ಚೆನ್ನಾಗಿರೋದು ಇನ್ನೂ. ಬಟ್ ಫೈನಲಾಗಿ ಯಾವ ಥರ ಇದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಸೊ ಫೈನಲ್ಲಾಗಿ ಈ ಥರ ಇದೆ. ಇಲ್ಲಿ ಕ್ರಿಕೆಟ್ ಆಡ್ತಿದ್ದಾರೆ ಒಂದಷ್ಟು ಊರವರು ಸೇರಿಕೊಂಡು. ಸೊ ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಫೈನಲ್ಲಾಗಿ ಮನೆ ಮುಂದೆ ಈ ಥರ ರಂಗೋಲಿ ಎಲ್ಲ ಹಾಕಿದ್ವಿ. ಅದಾದ ನಂತರ ಸೊ ಫ್ರೆಂಡ್ಸ್, ಇವಾಗ ಊಟ ಆಯಿತು. ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಏನೂ ಮಾಡಿಲ್ಲ. ಇವಾಗ ಜಸ್ಟ್ ಊಟ ಮಾಡಿ ಮಲಗ್ತಾ ಇದ್ದೀವಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಇರುತ್ತೆ. ಸೊ ಬೆಳಗ್ಗೆ ಸಿಗ್ತೀನಿ. Thank you, thank you for watching. See in the next vlog. Bye bye.